Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಆರು ಮುಕ್ಕಾಲಾಗಿದೆ, ಇವತ್ತು ಶನಿವಾರ. ಸೊ ಇವಾಗ ಅಂಗಡಿಗೆ ಹೋಗೋಣ ಅಂಥೇಳಿ ಅಂಗಡಿಗೆ ಹೊರಡ್ತಾ ಇದ್ದೀನಿ. ಟೀ ಕುಡಿದು ಇಟ್ಟು ಹೋಗಬೇಕು. ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಕಿಪ್ ಮಾಡ್ತೀರಾ ಪೂರ್ತಿ ಬ್ಲಾಗ್ಸ್ ನೋಡಿ. ನಿಮಗೆ ನಾನು ಸ್ವಲ್ಪ ಆದರೂ ಇಷ್ಟ ಆದರೆ ವಿಡಿಯೋಕ್ಕೆ ನಾನು ಪ್ಲೀಸ್ ಲೈಕ್ ಮಾಡಿ ಮತ್ತು ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ಯಾವ ಥರ ಇರುತ್ತೆ ಅಂತ ಹೇಳಿ ಸೊ ನೋಡೋಣ. ಸೊ ಫಸ್ಟು ಟೀ ಕುಡಿದ್ಬಿಟ್ಟು ಇವಾಗ ಅಂಗಡಿಗೆ ಹೊರಡ್ತಾ ಇದ್ದೀನಿ. ತುಂಬಾ ಲೇಟ್ ಆಗೋಯಿತು, ಡೈಲಿ ಈ ನಡುವೆ ಲೇಟ್ ಆಗಿಬಿಡ್ತದೆ. ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ಪೂರ್ತಿ ನೋಡಿ, ಓಕೆನಾ? ಸೊ ಒನ್ ಅವರ್ ಆಯಿತು ಫ್ರೆಂಡ್ಸ್ ಅಂಗಡಿಗೆ ಬಂದು ಇವಾಗ. ಸೊ ಏನೇನು ಐಟಮ್ಗಳು ಜೋಡಿಸ್ಬೇಕು ಎಲ್ಲನೂ ಜೋಡಿಸಿದ್ದಾಯಿತು. ಇವಾಗ ಲಾಸ್ಟು ಕಸ ಒಂದು ಗುಡಿಸ್ಬಿಟ್ರೆ ಆಯಿತು ಇವತ್ತಿನ ಕೆಲಸ. ಸೊ ಮತ್ತು ಇವತ್ತು ಶನಿವಾರ ಆಗಿರೋದ್ರಿಂದ ಐಟಮ್ಗಳು ಬರುತ್ತೆ. ಸೊ ಎಲ್ಲ ಜೋಡಿಸ್ತಾ ಇರಬೇಕು. ಸೊ ಪೂರ್ತಿ ಐಟಮ್ಸ್ ಜೋಡಿಸೋಷ್ಟ್ರಲ್ಲಿ ಒನ್ ಅವರ್ ಆಗಿಬಿಡುತ್ತೆ. ಇದೆಲ್ಲ ಹೌದು ಫ್ರೆಂಡ್ಸ್, ಎಲ್ಲ ಐಟಮ್ಸ್ ಜೋಡಿಸಿ ಚಿಪ್ಸ್ ಎಲ್ಲ ಇಟ್ಟು ಪೂರ್ತಿ ಜೋಡಿಸಿ ಇವಾಗ ಲಾಸ್ಟಲ್ಲಿ ಕಸ ಒಂದು ಗುಡಿಸ್ಬಿಡ್ತೀನಿ, ಆಗೋಯ್ತು ಇವತ್ತಿನ ಕೆಲಸ. ಸೊ ಮೆಂಥೋ ಪ್ಲಸ್ ಏನಿದೆ ಸೀಟ್ಗಳಿಂದ ಪ್ಯಾಕ್ ಓಪನ್ ಆಗಿದೆ ಅನಿಸುತ್ತೆ. ಸೊ ಮೂರು ನಾಲ್ಕು ಇಲ್ಲೇ ಬಿದ್ದಿತ್ತು. ಸೊ ಇವಾಗ ಇದನ್ನು ನೋಡ್ಬೋದು, ಪೂರ್ತಿಯಾಗಿ ಈ ಥರ ಸೀಲ್ ಓಪನ್ ಆಗಿದೆ. ಇದನ್ನೆಲ್ಲ ಪ್ಯಾಕ್ ಮಾಡೋಣ ಇವಾಗ. ಸೊ ಪ್ಯಾಕಿಂಗ್ ಸರಿ ಬಂದಿಲ್ಲ ಅನ್ಕೊತೀನಿ. ಸೊ ನೋಡ್ಬೋದು, ಇದನ್ನು ಆಮೇಲೆ ಹಾಕೋಣ ಅಂತ ಹಂಗೆ ಇಟ್ಬಿಟ್ರೆ ಅಲ್ಲೊಂದು ಇಲ್ಲೊಂದೊಂದು ಬಿದ್ದೋಗುತ್ತೆ, ಆಮೇಲೆ ಸಿಗೋದೇ ಇಲ್ಲ. ಇದ್ರಲ್ಲಿ ಸಿಗೋದು ಒಂದು ರೂಪಾಯಿಗೆ. ಸೊ ಒಂದು ಒಂದು ಪೀಸ್ ಏನಾದ್ರು ಲಾಸ್ ಆದರೆ ಹೋಯ್ತು. ಸೊ ಇದನ್ನು ಈ ರೀತಿ ಹಾಕಿ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಪಿನ್ ಮಾಡಿಬಿಡ್ತೀನಿ. ನೋಡಿ, ಅವಾಗ ಅಷ್ಟೇ ರೆಡಿ ಆಗುತ್ತೆ. ಸೊ ಈ ರೀತಿ ಪ್ಯಾಕ್ ಮಾಡಿದ್ದಾಯಿತು, ಇಲ್ಲಾಂದರೆ ಎರಡು ಮೂರು ಪೀಸ್ ಹಂಗೆ ವೇಸ್ಟ್ ಆಗಿಬಿಡ್ತಾಯಿತ್ತು. ಸೊ ಇವಾಗ ಮನೆಗೆ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಕೆಲಸಗಳನ್ನ ಮಾಡ್ಕೋಬೇಕು, ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೋತೀನಿ. ಸ್ವಲ್ಪ ಜಾಸ್ತಿ ಕೆಲಸ ಇದೆ. ಇವಾಗ ನೋಡ್ಬೋದು, ಮಡ್ಚಿಕೋ ಬಟ್ಟೆಗಳು ಅಲ್ಲಿದೆ. ಸೊ ವಾಶ್ ಮಾಡುವಂಥ ಬಟ್ಟೆ ಇಲ್ಲಿ ಸ್ವಲ್ಪ ಇದೆ ನೋಡಿ, ಇಷ್ಟು ಬಟ್ಟೆ ಇಲ್ಲಿ ಸ್ವಲ್ಪ ಬಟ್ಟೆ ಇದೆ. ಎಲ್ಲನೂ ಒಂದು ಹತ್ರ ಹಾಕಿ ಸೊ ಎಲ್ಲ ಮಿಷಿನ್ಗೆ ಹಾಕ್ಬೇಕು ಇವಾಗ. ನೋಡ್ಬೋದು, ಇಲ್ಲೊಂದು ನಾಲ್ಕು, ಅಲ್ಲೊಂದು ಮಾಡ್ಕೊಡ್ತಾವನ ಇಲ್ಲ ಕಿತ್ತು ಹಾಕ್ತಾನ ಗೊತ್ತಿಲ್ಲ. ನೋಡಿ, ಇಲ್ಲೊಂದು ರಾಶಿ ಬಟ್ಟೆನ ಹಾಕಿದ್ದಾರೆ. ಇವನು ಸ್ಕ್ರೂ ಎಲ್ಲ ಮುಟ್ಬಾರ್ದು, ಅಲ್ಲಿ ಕೊಡು, ಇಸ್ಕೋ ಚೇತು. ಸೊ ನೋಡಿ, ಇಷ್ಟೆಲ್ಲ ಬಟ್ಟೆ ಇರುತ್ತೆ. ಇವಾಗ ಎಲ್ಲ ಬಟ್ಟೆನೂ ಜೇಬ್ಗಳೆಲ್ಲ ಚೆಕ್ ಮಾಡಿ ಮಿಷಿನ್ ಆನ್ ಮಾಡಬೇಕು. ಫಸ್ಟು ಗಿಡಕ್ಕೆಲ್ಲ ನೀರು ಹಾಕಿ ಆಚೆ ಫಸ್ಟು ಕಸ ಎಲ್ಲ ಗುಡಿಸ್ಬಿಟ್ಟು ಬಂದುಬಿಡ್ತೀನಿ. ಆಚೆ ಕೂಡ ಇನ್ನೂ ಇಷ್ಟು ಬಟ್ಟೆಗಳು ಒಣಗ್ತಾ ಇದೆ, ಇನ್ನು ಒಣಗಿಲ್ಲ ಅಂತ ಹಾಗೆ ಬಿಟ್ಟಿದ್ದೀನಿ, ನಾಳೆ ಎತ್ಕೋತೀನಿ.
ಹಾ.
ಸೊ ಫಸ್ಟು ಆಚೆ ಎಲ್ಲ ನೀಟಾಗಿ ಕಸ ಗುಡಿಸಿ ಗಿಡಕ್ಕೆ ನೀರು ಹಾಕಿ, ಸೊ ಆಮೇಲೆ ಒಳಗಡೆ ಹೋಗಿ ಒಳಗಡೆದೆಲ್ಲ ಕೆಲಸ ಮಾಡಬೇಕು. ಇನ್ನು ಮಿಷಿನ್ ಬಟ್ಟೆ ಆನ್ ಮಾಡಿ ಅಡುಗೆ ಮಾಡಬೇಕು. ಮ್ಯಾಟೆಲ್ಲ ಒಣಗಿಬಿಟ್ಟಿದೆ, ಗ್ಯಾಸ್ ಒರೆಸೋವಂಥ ಬಟ್ಟೆ ಅದೆಲ್ಲ ಒಣಗಿದೆ. ಸೊ ರಂಗೋಲಿ ಎಲ್ಲ ನೀಟಾಗಿದೆ. ಸೋಮವಾರ ರಂಗೋಲಿ ಹಾಕ್ತೀನಿ ಆಚೆ, ಇವಾಗ ನೀಟಾಗಿದೆ.
Hi guys.
ಹ್ಞೂ ಹೇಳು.
Hi guys.
ಹ್ಞೂ ಹೇಳು. ಹಾಯ್ ಗಾಯ್ಸ್, ಏನು ಮುಂದೆ ಮಾತಾಡು.
Hi guys.
ಹಾಂ, ಏನು ಮಾಡ್ತಾಯಿದ್ದೀಯಾ?
ಸೈಕಲ್ ರಿಪೇರಿ ಮಾಡ್ತಾ ಇದ್ದೆ.
ಯಾಕೆ?
ಪಂಚರ್ ಆಗಿದೆ.
ಯಾರ್ದದು?
ನಂದು.
ಯಾವಾಗ ತಗೊಬಂದಿದ್ದು?
ಹ್ಮ್, ಹ್ಮ್. ಇದು ನಂದು
ಯಾವಾಗ ತಗೊಬಂದಿದ್ದು? ಯಾರು ಕೊಡ್ಸಿದ್ದು? ಯಾವ ಅಂಗಡಿಯಲ್ಲಿ ತಗೊಂಡಿದ್ದು?
ನಂದು ಮನೆ ಅಂತ.
ಎಲ್ಲಿ ಇಷ್ಟು ದಿವಸ ಎಲ್ಲಿಟ್ಟು ಎಲ್ಲಿಟ್ಟಿದ್ದೆ ಇಷ್ಟು ದಿವಸ ನೀನು?
ಈ ದಿವಸ ಮೇಲೆ.
ಹ್ಞೂ, ಮೇಲೆ ಎಲ್ಲಿ ಅಂಗಡಿ ಗೋಡನಲ್ಲ? ಹಾಂ,
ಅಲ್ಲೇ.
ಕಿತ್ತಾಕಬೇಡ ಅಂತೇಳು ಚೇತುಗೆ.
ಹ್ಮ್.
ಬಟ್ಟೆಗಳು ಅಲ್ಲೊಂದು ಇಲ್ಲೊಂದು ಅಂಥೇಳಿ ಇಡೀ ಮನೆಯನ್ನು ಹರಡಿರ್ತಾರೆ. ನಿಮಗೆ ತೋರಿಸ್ದೆ ಅಲ್ವಾ ನಾನು. ಸೊ ಎಲ್ಲ ಜೇಬುಗಳು ಮತ್ತು ಕಾಯಿನ್ ಏನಾನ ಇದ್ದರೆ ಸೊ ಕ್ಲೀನಾಗಿ ಕೂದಲು ಅದೆಲ್ಲನೂ ಬಿದ್ದಿರತ್ತೆ ಬಟ್ಟೆಯಲ್ಲಿ. ಮತ್ತು ಮಿಷಿನ್ಗೆ ಹೋಗಿ ಸಿಕ್ಕಾಕೊಂಡ್ರೆ ತುಂಬ ಮತ್ತು ಮಿಷಿನ್ ಪ್ರಾಬ್ಲಮ್ ಆಗುತ್ತೆ. ಮತ್ತು ಇಡೀ ದಿವಸ ನಾನು ವಾಶ್ರೂಮಲ್ಲೇ ಬಟ್ಟೆ ಕೈಯಿಂದ ವಾಶ್ ಮಾಡ್ತಾ ಕೂತ್ಕೊಂಡಿರ್ಬೇಕಾಗತ್ತೆ ಅಂತೇಳಿ. ಸೊ ಯಾವಾಗೂ ಅಷ್ಟೇ ಬಟ್ಟೆ ಹಾಕುವಾಗ ನಾನು ಕ್ಲೀನಾಗಿ ಒದರಿಸಿ ಬಟ್ಟೆನ ಹಾಕ್ತೀನಿ. ಮತ್ತು ಯಾರ್ದನ ಜೇಬಲ್ಲಿ ಏನಾನ ಇದೆಯಾ ಅಂಥೇಳಿ. ಸೊ ನೋಡಿ, ಪ್ರತಿ ದಿವಸನೂ ಇದೇ ರೀತಿಯಾಗಿ ಬಟ್ಟೆನ ಹಾಕ್ಕೊಳ್ಳೋದು. ಮಿಷಿನ್ಗೆಲ್ಲ ಬಟ್ಟೆ ಆನ್ ಮಾಡ್ತಾ ಇದ್ದೀನಿ. ಇವಾಗ ಅಂಜಲಿ ಏನು ಮಾಡ್ತಾ ಇದ್ದಾಳೆ, ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಾ ಇದ್ದಾಳೆ. ಸೊ ಇಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ವಾಶ್ ಮಾಡಾಕ್ತಾಳೆ ನೋಡಿ. ಟೀ ಎಲ್ಲ ಹೆಂಗೆ ಉಗ್ಸಿದ್ದಾಳೆ ಅಂಥೇಳಿ ನೋಡಿ.
ಹಾ, ಕ್ಲೀನ್ ಮಾಡಿದ್ದೀನಿ ಅಲ್ಲಿ.
ಇವಾಗ ನೀರು ಕೂಡ ಬಿಸಿಯಾಗಿದೆ. ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಅದಕ್ಕೆ ಮುಂಚೆ ಫಸ್ಟು ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಬಂದುಬಿಡ್ತೀನಿ. ಒನ್ ಫಾರ್ಟಿ ತ್ರೀ ಮಿನಿಟ್ಸ್ ಹಾಕಿದ್ರೆ ಬಟ್ಟೆಗಳು ತುಂಬಾ ಕ್ಲೀನ್ ಆಗ್ತವೆ. ಫಸ್ಟ್ ಎಲ್ಲನೂ ಕ್ಲೀನಾಗಿ ಕಸ ಎಲ್ಲ ಗುಡಿಸಿದಾದ್ಮೇಲೆ ನೀರು ತುಂಬಿಸ್ಬಿಟ್ಟು ನಾನು ಗಿಡಕ್ಕೆ ನೀರು ಹಾಕೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಪ್ರತಿ ದಿವಸ ಕರೆಕ್ಟಾಗಿ ಎಂಟು ಗಂಟೆಗೆಲ್ಲ ನೀರು ಹಾಕ್ತೀನಿ ನಾನು ಗಿಡಕ್ಕೆ ನೈಟು. ಸೊ ಬೆಳಿಗ್ಗೆ ಟೈಮ್ ಹಾಕೋದಿಲ್ಲ, ಇಡೀ ದಿವಸ ಹಾಗೇ ಇರುತ್ತೆ. ನೈಟ್ ಮಾತ್ರ ಡೈಲಿ ಒನ್ ಟೈಮ್ ಅನ್ನೋದನ್ನು ಫಿಕ್ಸ್ ಮಾಡ್ಕೊತೀನಿ. ಸೊ ಗಿಡಗಳದ್ದು ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿ. ಕೆಲವೊಂದು ಸರಿ ಎಲ್ಲ ನಾವು ಊರಿಗೆ ಹೋದಾಗ ಪೂರ್ತಿಯಾಗಿ ಗಿಡ ಒಣಗೋಗುತ್ತೆ. ಸೊ ದಾಸವಾಳದ ಹೂವು ಕೂಡ ಗಿಡ ಏನಿದೆ ಊರಿಂದ ತಂದಿರೋಂಥ ಗಿಡ. ಸೊ ಎಲ್ಲ ಎಲೆಗಳು ಉದುರಿ ಸೊ ಕಂಪ್ಲೀಟಾಗಿ ಒಣಗೋಯ್ತದು. ಸೊ ಅದನ್ನು ನಾನು ಯಾವುದು ಬರುತ್ತಾ ಏನು ಅಂತೇಳಿ ಕಾಯ್ತಾ ಇದ್ದೀನಿ. ಎಲೆಗಳು ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನಾನು ಇವಾಗ ತೋರಿಸ್ತಾ ಇರೋಂಥ ಗಿಡ ಕಾಕಡ ಗಿಡದ್ದು, ಮತ್ತು ಹಲಸಿನ ಗಿಡ ಆಗ್ಬೋದು, ಮೋಸಂಬಿ ಗಿಡ, ಮತ್ತು ಸಪೋಟ ಹಣ್ಣಿನ ಗಿಡ. ಸೊ ಎಲ್ಲನೂ ಚೆನ್ನಾಗಿ ಬರ್ತಾಯಿದೆ. ಮತ್ತು ನಾನು ಹೋದ ಬ್ಲಾಗಲ್ಲಿ ಇದು ತುಳಸಿ ಗಿಡ ಏನಿದೆ ಬೀಜಗಳು, ಸೊ ಅದೆಲ್ಲನೂ ಕಿತ್ತಿ ಹಾಕಿದ್ದೆ. ಸೊ ಅದು ಕೂಡ ಗಿಡ ಸುತ್ತಲೂ ಬರ್ತಾ ಇದೆ. ಸೊ ನೀರು ಹಾಕ್ಬಿಟ್ಟು ಬಂದು ಮತ್ತೆ ಅಡುಗೆಗೆ ಇಡ್ತಾ ಇದ್ದೀನಿ. ಹೆಸರುಬೇಳೆ ಮತ್ತು ಒಂದೆರಡು ಬಿಟ್ರೂಟ್ ಇತ್ತು, ಆ ಬಿಟ್ರೂಟ್ನು ಮತ್ತು ಒಂದೇ ಒಂದು ಆಲೂಗಡ್ಡೆ ಇಟ್ಟು ಅದನ್ನು ಹೆಚ್ಚಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ಹೆಚ್ಚಿ ಹಾಕ್ತಾಯಿದ್ದೀನಿ. ಮತ್ತು ನಾನು ಇವತ್ತು ಬೇಳೆಗೆ ಇಡ್ತಾ ಇರೋ ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪನೇ ಸ್ವಲ್ಪ ಒಂದು ಟೈಮ್ಗೆ ಆಗೋಷ್ಟು ಮಾಡ್ಕೋತಾ ಇದ್ದೀನಿ, ಯಾವುದು ವೇಸ್ಟ್ ಮಾಡಬಾರ್ದು ಊಟ ಅಂತ ಹೇಳ್ಕೊಂಡು. ಸೊ ಫಸ್ಟು ನಾನು ನೀರು ಹಾಕಿ ಅದಕ್ಕೆ ಸ್ವಲ್ಪ ಹೆಸರುಬೇಳೆ ಹಾಕಿ ಅರಿಶಿನ ಮತ್ತು ಉಕ್ಕಬಾರ್ದು ಅನ್ನೋದಕ್ಕೋಸ್ಕರ ಅರಿಶಿನ ಮತ್ತು ಎಣ್ಣೆ ಹಾಕಿದ್ದೀನಿ. ಹಾಕಿ ಇಟ್ಬಿಟ್ಟು ಸೊ ಅದನ್ನು ಒಂದು ಎರಡರಿಂದ ಮೂರು ವಿಜಿಲ್ ತರಿಸ್ಕೊಂಡ್ರೆ ನುಣ್ಣಗೆ ಬೆಂದಿರುತ್ತೆ. ಸೊ ಟೊಮಾಟೊ ಹಾಕೋದನ್ನು ಮರ್ತಿದ್ದೆ ನಾನು. ಸೊ ಆಮೇಲೆ ಒಗ್ಗರಣೆಗನ್ನು ಸೇರಿಸ್ಕೋತಾ ಸೇರಿಸ್ಕೋಬೇಕು ಅನ್ಕೋ ಸೇರಿಸ್ತೀನಿ. ಸೊ ಇವಾಗ ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಬೆಳಿಗ್ಗೆದು ರೈಸ್ ಕೂಡ ಇತ್ತು, ಹಾಗೆ ಅಕ್ಕಿನ ತೊಳೆದ್ಬಿಟ್ಟು ನೀಟಾಗಿ ಅನ್ನ ಏನಿದೆ ಸೊ ತೊಳೆದ್ಬಿಟ್ಟು ಸ್ವಲ್ಪನೇ ಇಡ್ತಾಯಿದ್ದೀನಿ. ತುಂಬಾ ಅನ್ನ ವೇಸ್ಟ್ ಮಾಡಿಬಿಡ್ತಾರೆ ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ಎಷ್ಟೋ ಜನಕ್ಕೆ ತಿನ್ನೋದಕ್ಕೆ ಊಟ ಕೂಡ ಇರಲ್ಲ ಬೀದಿ ಬದಿಯಲ್ಲಿ. ಸೊ ನೋಡ್ತೀನಲ್ಲ ನಾನು ಅಂಗಡಿಯಿಂದ ಮನೆಗೆ ಬರುವಾಗ ಎಷ್ಟೋ ಜನ ಊಟಕ್ಕೆ ಅಂತ ಹೇಳಿ ಎಷ್ಟು ಜನ ಕಾಯ್ತಾ ಇರ್ತಾರೆ. ಸೊ ನಾವು ಇಷ್ಟೆಲ್ಲ ಕಷ್ಟಪಡ್ತೀವಿ ಮತ್ತು ಇಷ್ಟೆಲ್ಲ ಅಡುಗೆಗಳನ್ನ ವೇಸ್ಟ್ ಮಾಡ್ತೀವಲ್ಲ ಅಂಥೇಳಿ ಕೆಲವೊಂದು ಟೈಮಲ್ಲಿ ತುಂಬಾ ಬೇಜಾರಾಗತ್ತೆ. ಅದಕ್ಕೋಸ್ಕರ ನಾನು ಅನ್ನನ ಆದಷ್ಟು ಸಾಯಂಕಾಲ ಮಾಡಿಕೊಂಡಾಗ ಕಡಿಮೆನೇ ಮಾಡ್ಕೋತೀನಿ, ಸ್ವಲ್ಪ ಕಡಿಮೆ ತಿಂದರೂ ಪರವಾಗಿಲ್ಲ ಅಂಥೇಳಿ. ಮತ್ತು ಇವತ್ತು ನಾನು ಬೆಳಿಗ್ಗೆ ಅಷ್ಟು ಅಷ್ಟೇ ನಮ್ಮ ಮನೆಯವ್ರಿಗೆ ಹೇಳಿ ಕಳಿಸಿದೆ, ಅನ್ನ ಜಾಸ್ತಿ ಮಾಡಬೇಡ, ಸಾಯಂಕಾಲ ಆದರೂ ಮಿಕ್ಕೋದ್ರೆ ಯಾರೂ ತಿನ್ನೋದಿಲ್ಲ ಅಂಥೇಳಿ. ಸೊ ಆದರೂ ಕಡಿಮೆ ಮಾಡಿದರೂ ಕೂಡ ಇನ್ನೂ ಇಷ್ಟೊಂದು ರೈಸು ಮಿಕ್ಕೋಗಿತ್ತು. ಸೊ ಅದನ್ನು ನಾನೇನು ಮಾಡಿದೆ ಅಂತ ಹೇಳಿದರೆ, ಪೂರ್ತಿ ಅನ್ನ ಬೇಯಿಸಿ ಬೇಯಿಸಿ ಇನ್ನೊಂದು ಹತ್ತು ನಿಮಿಷ ಐದು ನಿಮಿಷ ಇರುತ್ತೆ ಅನ್ನ ಅನ್ನ ನಾವು ಇಳಿಸೋ ಟೈಮಲ್ಲಿ ಆ ಮಿಕ್ಕಿರೋ ಅನ್ನ ಒಂದು ಸ್ವಲ್ಪ ಇತ್ತಲ್ಲ, ಸೊ ಅದನ್ನೇ ಕ್ಲೀನಾಗಿ ಆ ಅನ್ನದ ಜೊತೆನೇ ಸೇರಿಸಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸೊ ಆವಾಗ ಬಿಸಿ ಅನ್ನದ ಜೊತೆ ಅದು ಕೂಡ ಮಿಕ್ಸ್ ಆಗುತ್ತೆ ಮತ್ತು ಗೊತ್ತಾಗಲ್ಲ, ಮಕ್ಕಳು ನಾವೆಲ್ಲ ತಿಂತೀವಲ್ಲ. ಸೊ ನಾನಂತೂ ತಿಂತೀನಿ, ಬೆಳಿಗ್ಗೆನೇ ಹಿಡ್ದು ಅಂತ ಏನು ನೋಡೋದಿಲ್ಲ, ಮಕ್ಕಳು ತಿನ್ನಲ್ಲ ಅಂದ್ಕೊಂಡು ನಾನು ಈ ರೀತಿಯಾಗಿ ಅನ್ನದ ಜೊತೆ ಅದು ಕೂಡ ಬಿಸಿ ಆಗುತ್ತೆ. ಮತ್ತು ಇವಾಗ ಚಳಿಗೆ ಬೇರೆ ತಣ್ಣ ತುಂಬ ಬೆಳಿಗ್ಗೆದು ಇವಾಗ ತಿನ್ನೋಕ್ಕಾಗಲ್ಲ ಅಂದ್ಕೊಂಡು ಅನ್ನದ ಜೊತೆ ಮಿಕ್ಸ್ ಮಾಡಿ ಸೊ ತಿನ್ನಿಸ್ದೆ. ನೀವು ಕೂಡ ಹಾಗೆ ಮಾಡಿಕೊಡಿ, ವೇಸ್ಟ್ ಮಾಡೋದು ಬೇಡ ಅನ್ನೋದಷ್ಟೇ. ಮತ್ತು ಅನ್ನಕ್ಕೆ ಇಟ್ಬಿಟ್ಟು ಒಗ್ಗರಣೆ ಕೂಡ ರೆಡಿ ಮಾಡ್ಕೋಬೇಕು. ಕರೆಂಟ್ ಬೇರೆ ಹೋಗೋದು ಬರೋದೆಲ್ಲ ಮಾಡ್ತಾಯಿತ್ತು, ಸುಮಾರು ಮೂರ್ನಾಲ್ಕು ಸರಿ ಕರೆಂಟ್ ಹೋಯಿತು. ಸೊ ಏನಾಯಿತು ಚಿನ್ನಿ, ಕತ್ತಲೆ ಆಗಿದೆ?
ಹಾ,
ಹ್ಞೂ, ಏನಾಯಿತು?
ಅಲ್ಲಿ ಭೂತಿದ.
ಕರೆಂಟ್ ಕರೆಂಟ್ ಹೋಯ್ತಾ?
ಹಾ, ಭೂತಿದೆ ಅಲ್ಲೇ.
ನೋ ಭೂತ್. ಸೊ ಕರೆಂಟ್ ಹೋಗಿದೆ ಫ್ರೆಂಡ್ಸ್ ಇವಾಗ. ಸೊ ಇಲ್ಲೇ ಬ್ಯಾಟ್ರಿ ಹಾಕಿ ನೋಡಿ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ಅನ್ನ ಬೆಳಿಗ್ಗೆದೇನಿತ್ತು, ಸೊ ಅದನ್ನು ಸ್ವಲ್ಪ ಹಾಕಿ ಸೊ ಇದ್ರ ಜೊತೆಗೆ ಬೇಯಿಸ್ಬಿಟ್ರೆ ನೋಡಿ ಎಲ್ಲ ಬಿಸಿ ಅನ್ನ ಆಗೋಯ್ತು. ಸುಮ್ಮನೆ ಅನ್ನ ವೇಸ್ಟ್ ಮಾಡಬಾರ್ದು ಅಂಥೇಳಿ ಸೊ ಈ ರೀತಿ ಮಾಡಿದ್ದೀನಿ ನೋಡಿ. ಸ್ವಲ್ಪ ನೀರು ಅಲ್ಲೇ ಹಿಂಗಿಸ್ಬಿಡ್ತೀನಿ ನೀರನ್ನ.
ಕಡಿಮೆ ಉರಿ ಮಾಡಿ. ಕರೆಂಟ್ ಹೋಗಿದೆ, ಫುಲ್ ಕತ್ಲೆ ಕತ್ಲೆ ಇಡೀ ಮನೆ. ಪೂಜೆ ಆಗಿದೆ ಇವಾಗ. ಸೊ ಬಾ ಚಿನ್ನಿ,
ಎಲ್ಲಿ ಹೋಗ್ತೀಯಾ?
ಎಲ್ಲೂ ಹೋಗಲ್ಲ ಬಾ. ಸೊ ಪೂಜೆಯನ್ನು ಮುಗಿಸ್ತೆ ಫ್ರೆಂಡ್ಸ್. ಇವತ್ತು ಶನಿವಾರ ಪೂಜೆ. ಸೊ ಅವಾಗೇನೆ ಪೂಜೆ ಮುಗಿಸಿ ಅಡುಗೆಗೆ ಇಡ್ತಾ ಇದ್ದೀನಿ. ಬೇಳೆ ಸಾರು ಮತ್ತು ರೈಸ್ಗೆ ಇಟ್ಟಿದ್ದೀನಿ. ಸೊ ವಿಜಿಲ್ ಕೂಡ ಕೂಗಿದೆ. ಇವಾಗೆಲ್ಲ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಪಾತ್ರೆಗಳು ಕೂಡ ಜೋಡಿಸ್ಕೊತಾ ಇದ್ದೀನಿ.
ಟೈಟ್ ಮಾ ಮಾ ಟೈಟ್ ಟೈಟ್ ಮಾ.
ಎಲ್ಲ ಹೋಗ್ತೀಯಾ ಚಿನ್ನಿ ನೀನು? ಬಂದ್ಬಿಡಿ ಈ ಕಡೆ ಬಾ. ಕರೆಂಟ್ ಹೋಗಿದೆ ಬಾ, ಭಯ ಪಡ್ತೀಯ ಬಾ, ಬಂದ್ಬಿಡು.
ನಂಗೆ ಭಯ ಇಲ್ಲ.
ಏನಕ್ಕೆ ಭಯ ಪಡ್ಬೇಕು ಬಾ,
ಅಲ್ಲಿ ಹೋಗ್ತೀಯಾ? ಅಲ್ಲಿ
ಇಲ್ಲೇ ಇಲ್ಲೇ ಇದ್ದೀನಿ ಬಾ. ಸೊ ಟೈಮ್ ನೋಡ್ಬೋದು ಫ್ರೆಂಡ್ಸ್, ಒಂಬತ್ತುವರೆ ಆಗ್ತಾ ಬಂತು. ಕರೆಂಟು ಹೋಗೋದು ಬರೋದಂತ ಮೂರು ನಾಲ್ಕು ಸರಿ ಆಯಿತು, ಅದೇ ಥರ ಮಾಡ್ತಾಯಿದೆ. ಬಾ ಬಾ, ಭಯ ಪಡಬೇಡ ಬಾ, ಇಲ್ಲೇ ಇದ್ದೀನಿ. ನೋಡಿ ಎಲ್ಲ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನು ಕ್ಯಾಪ್ಸಿಕಮ್ ವೇಸ್ಟ್ ಆಗಿಬಿಡುತ್ತೆ ಅಂಥೇಳಿ ಕ್ಯಾಪ್ಸಿಕಮ್ನ ಕಟ್ ಮಾಡಿ ಬೀಜ ಎಲ್ಲ ರಿಮೂವ್ ಮಾಡಿ ಸಣ್ಣ ಸಣ್ಣಗೆ ಒಗ್ಗರಣೆ ಜೊತೆ ಹಾಕಿದ್ರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ ಬೇಳೆ ಸಾರು. ಸೊ ನಾನು ಬೇಳೆ ಸಾರಿಗೆ ಹೆಸರುಬೇಳೆ, ಅರಿಶಿನ ಪುಡಿ, ಎಣ್ಣೆ ಹಾಕಿ ನೀರು ಹಾಕಿ ಕುದಿಸ್ಕೊಂಡಿದ್ದೀನಿ. ಸೊ ಟೊಮಾಟೊ ಹಾಕೋದೇ ಮರ್ತೋದೆ ಫ್ರೆಂಡ್ಸ್ ನಾನು. ಇವಾಗ ಟೊಮಾಟೊ ಕೂಡ ಹೆಚ್ಚಿ ಇದರ ಜೊತೆನೇ ಸೇರಿಸ್ಕೋತೀನಿ. ಮತ್ತು ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ, ಸೊ ಮೂರು ಒಂದರಲ್ಲೇ ಹಾಕಿಟ್ಕೊಂಡಿದ್ದೀನಿ. ಸೊ ಇವಾಗ ಕರೆಂಟ್ ಬರಲಿ ಅಂತ ವೇಟ್ ಮಾಡ್ತಾಯಿದ್ದೀನಿ.
ಅಮ್ಮ ಅಮ್ಮ, ಅಲ್ಲಿ ಹೋಗೋಣ, ಹಾಲು ಹೋಗೋಣ.
ಅಷ್ಟರಲ್ಲಿ ಪಾತ್ರೆಗಳೆಲ್ಲ ಜೋಡಿಸ್ಬಿಡ್ತೀನಿ. ಎಲ್ಲಿ ಹಾಲು ಹೋಗ್ತೀಯ?
ಅಲ್ಲೇ
ಬೇಡ ಇರು, ನಾನು ಅಡುಗೆ ಮಾಡಿಬಿಟ್ಟು ಬಂದುಬಿಡ್ತೀನಿ ಇರು.
ನಂಗೆ ಭಯ ಅಲ್ಲಿ ಬಾ.
ಹ್ಞೂ ನೋ ಬೈ ಹೇ ಹೂ ಹೇ ಓ ಏ. ಸೊ ನಿನಗೆ ಎ ಬಿ ಸಿ ಡಿ ಯಾವ ಥರ ಹೇಳ್ಕೊಡ್ತಾರೆ ಹೇಳು, ಒಂದೇ ಒಂದು ಸ್ವಲ್ಪ ಹೇಳು.
ಸರಿ. A for A for apple, B for ball, K K K.
A apple. ಹಾಂ ಹ್ಞೂ ಹ್ಞೂ ಬೇರೆ.
ಬೇರೆ.
ಹಾಂ.
B for apple, B for ball, cat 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 cat.
ಬಿಸಿ ಅನ್ನ ಕೂಡ ರೆಡಿಯಾಗಿತ್ತು. ಇನ್ನೂ ಸಾರು ಮಾಡಿರಲಿಲ್ಲ ನಾನು. ಪಾಪು ಕೂಡ ಅನ್ನ ಹಾಕ್ಕೊಡು ಅಂತ ತುಂಬಾ ಹಠ ಮಾಡ್ತಾನೆ. ಹಾಕ್ಕೊಡು ಅಂದರೆ ಹಾಕ್ಕೊಟ್ಬಿಡ್ಬೇಕು ಅವನಿಗೆ. ಸೊ ನಾನು ಎಲ್ಲಿರ್ತೀನಿ ಅಲ್ಲೇ ಕೂತ್ಕೊಂಡು ಊಟ ಮಾಡ್ತಾನೆ. ಆಮೇಲೆ ಅವನಿಗೆ ಸ್ವಲ್ಪ ಅನ್ನನೂ ತುಪ್ಪ ಹಾಕಿ ಸ್ವಲ್ಪ ಚಿಪ್ಸ್ ಇತ್ತು, ಅದನ್ನು ಹಾಕಿಕೊಟ್ಟೆ. ಅದನ್ನು ಕೂತ್ಕೊಂಡು ತಿಂತಾಯಿದ್ದ. ಮತ್ತು ಅಂಗಡಿಯಲ್ಲಿ ಗೋಡನಲ್ಲೇ ಎತ್ತಿಟ್ಬಿಟ್ಟಿದ್ವಿ ಸೈಕಲ್ಲು. ಸೊ ಏನೋ ವರ್ಕ್ ಆಗ್ತಾಯಿರಲಿಲ್ಲ. ಚೇತನ್ ಏನೇನೋ ಬಂದು ರಿಪೇರಿ ಮಾಡಿ ಸೊ ಅವನನ್ನು ಓಡಾಡೋ ಹಾಗೆ ಮಾಡಿದ್ದಾನೆ. ಸೊ ಅದಕ್ಕೋಸ್ಕರ ಅರ್ಧಂಬರ್ಧ ಊಟನ ಬಿಟ್ಟು ಅವನ ಹಿಂದೆ ಓಡೋಗ್ತಾ ಆಟ ಆಡ್ತಾ ಇದ್ದಾನೆ. ಹಾಗೆ ಚಿಕ್ಕವನಾಗ್ಬಿಟ್ಟಿದ್ಯಾ ನೀನು ಅಂತ ಹೇಳ್ಕೊಂಡು, ಮತ್ತು ಪಾಪು ನನ್ನ ಸೈಕಲ್ ಅದು ಇಳಿ ಅಂಥೇಳಿ ಹಠ ಮಾಡಿ ಕಿತ್ಕೊಂಡು ಇಟ್ಕೊತಾ ಇದ್ದ. ಮತ್ತು ಅನ್ನ ಅಷ್ಟೇ, ಇವಾಗ ಇವಾಗ ಅವನೇ ಹಾಕಿಸ್ಕೊಂಡು ಹೊಟ್ಟೆ ತುಂಬ ತಿಂತಾನೆ. ಮತ್ತು ನಾವು ತಿನ್ನುವಾಗ ಕೂಡ ನನ್ನ ಜೊತೆ ಕೂಡ ನಾನು ತಿನ್ನಿಸ್ತೀನಿ, ಆವಾಗ ನನಗೆ ಕೂಡ ಸಮಾಧಾನ ಆಗುತ್ತೆ, ಅವ್ನಿಗೆ ಹೊಟ್ಟೆ ತುಂಬಿತು ಅಂತ ಅನಿಸುತ್ತೆ ಆಮೇಲೆ ನನಗೆ. ಮತ್ತು ಹಾಗೆ ಸಪ್ಪೆ ಅನ್ನ ತಿಂದು ಫುಲ್ ಅನ್ನ ತಿಂದು ಖಾಲಿ ಮಾಡ್ದೆ. ಅಷ್ಟರಲ್ಲಿ ನಾನು ಬೇಳೆ ಸಾರಿಗೆ ಎಣ್ಣೆ ಮತ್ತು ಒಂದು ನಾಲ್ಕು ಮೆಣಸಿನ್ಕಾಯಿ ಫಸ್ಟೇ ಕರಿದು ಎತ್ತಿಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೇಳೆ ಸಾಂಬಾರು ಜೊತೆ ಹಾಗೆ ಸೈಡಲ್ಲಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರತ್ತೆ ಅಂದ್ಕೊಂಡು ಆ ಥರ ಸೈಡು ತೆಗೆದಿಡ್ತೀನಿ ಯಾವಾಗೂ ಅಷ್ಟೇ. ಮತ್ತು ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಸಣ್ಣ ಕ್ಯಾಪ್ಸಿಕಮ್ ಏನಿತ್ತು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂಥೇಳಿ ಬೇರೆ ಏನೂ ತರಕಾರಿ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಅದನ್ನೇ ಕ್ಲೀನಾಗಿ ಕ ಸಣ್ಣಗೆ ಹೆಚ್ಚಿಬಿಟ್ಟು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆ ಈರುಳ್ಳಿ, ಒಂದು ಟೊಮಾಟೊ ಕೂಡ ಅವಾಗ ಹಾಕಿರಲಿಲ್ಲ ಅಂಥೇಳಿ ಟೊಮಾಟೊ ಅದೆಲ್ಲ ಹಾಕಿ ಚೆನ್ನಾಗಿ ನ್ಯಾಶ್ ಆಗೋ ರೀತಿ ಬೇಯಿಸ್ಕೊತಾ ಇದ್ದೀನಿ. ಅದನ್ನು ಕ್ಲೋಸ್ ಮಾಡಿಟ್ಟು ಅದು ತುಂಬ ಸಾಫ್ಟ್ ಆಗೋವರೆಗೂ. ಈ ಕಡೆ ನಾನು ಬೇಳೆ ಸಾರಿಗೆ ಕುಕ್ಕರ್ ತಣ್ಣಗಾಗಿತ್ತಲ್ಲ, ಅದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಅವಾಗ ಅರಶಿನ ಹಾಕಿದ್ದೆ, ಮತ್ತು ಅಚ್ಕಾರದ ಪುಡಿ ಹಾಕಿ ಅದನ್ನು ಸೈಡ್ ಎತ್ತಿಕೊಂಡೆ. ಸಾಂಬಾರು ಪುಡಿ ಅದೆಲ್ಲ ಏನು ಹಾಕ್ಕೊಳ್ಳಿಲ್ಲ, ನಿಮ್ಮ ಮನೆ ಸಾಂಬಾರು ಪುಡಿ ಇದ್ದರೆ ನೀವು ಹಾಕ್ಕೊಳ್ಳಿ. ಸುಮಾರು ವೀಡಿಯೋಗಳಲ್ಲಿ ಬೇಳೆ ಸಾಂಬಾರು ಮಾಡೋದನ್ನು ತೋರಿಸಿದ್ದೀನಿ ಅಂಥೇಳಿ, ಸೊ ಡೀಟೇಲಾಗಿ ಏನು ತೋರಿಸಲಿಲ್ಲ. ಒಂದೆರಡು ಬೀಟ್ರೂಟು ಮತ್ತು ಆಲೂಗಡ್ಡೆ ಇದ್ದಿದ್ದನ್ನು ಕಟ್ ಮಾಡಿ ಹಾಕಿದೆ, ತುಂಬ ಚೆನ್ನಾಗಿತ್ತು. ಸೊ ಎಲ್ಲರೂ ತಿಂದು ಖಾಲಿ ಮಾಡಿದ್ವಿ. ಸೊ ಈ ರೀತಿಯಾಗಿ ಮಾಡಿ ಅಡುಗೆ ಮಾಡಿದಾಗ ಖಾಲಿ ಆದರೆ ತುಂಬಾ ಖುಷಿ ಆಗುತ್ತೆ ನನಗೆ. ಸೊ ಇಷ್ಟೇ, ಎಷ್ಟು ಬೇಕು ನೀರು ನೋಡಿಕೊಂಡು ಸೊ ನೀರು ಹಾಕಿ ಸ್ವಲ್ಪ ಕುದಿಸ್ಕೊಂಡು ಅದಾದಮೇಲೆ ನಾನು ಪಾತ್ರೆಗಳು ಒಂದು ಸ್ವಲ್ಪ ಪಾತ್ರೆಗಳೆಲ್ಲ ಬಿದ್ದಿತ್ತು, ಸೊ ಅದೆಲ್ಲ ಎಲ್ಲನೂ ವಾಶ್ ಮಾಡಿ ಇರೋ ಪಾತ್ರೆಗಳೆಲ್ಲ ಜೋಡಿಸಿ ಅಷ್ಟರಲ್ಲಿ ಸಾರು ಕೂಡ ರೆಡಿ ಆಯಿತು. ಮತ್ತು ಸಾರು ಸಾರು ಕೂಡ ಮಾಡಿದ್ದೀನಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿರೋಂಥ ಸಾರು ಮತ್ತು ತುಪ್ಪ, ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಮೆಣ್ಸಿನ್ಕಾಯಿ ಒಂದಿಗೆ ತಿಂದರೆ ತುಂಬಾ ಟೇಸ್ಟಿಯಾಗಿರೋಂಥ ಸಾಂಬಾರು ರೆಡಿ ಆಗುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಮತ್ತು ಈ ವ್ಲಾಗ್ಸ್ ನಿಮಗೆ ನಾನು ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಕೊಡಿ ಮತ್ತು ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಮತ್ತು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಪೂಜೆ ಎಲ್ಲ ಆಗಿತ್ತಲ್ವ, ಮತ್ತು ಹನ್ನೊಂದುವರೆ ಆಗ್ತಾ ಬಂತು ಟೈಮು, ಹತ್ತುವರೆನೋ ಹನ್ನೊಂದುವರೆನೋ ಆಯಿತು. ಸೊ ಮಾಡಿರೋಂಥ ಅಡುಗೆನ ಈ ರೀತಿಯಾಗಿ ಖಾಲಿ ಮಾಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಸಾರು ಮಾತ್ರ ಮಿಕ್ಕಿತ್ತು. ಮತ್ತು ಗ್ಯಾಸ್ ಎಲ್ಲ ನೀಟಾಗಿ ಈ ಕಡೆ ಎಲ್ಲ ಒರೆಸ್ಕೊಂಡು ಮತ್ತು ಇರೋ ಸಾರನ್ನ ನೀಟಾಗಿ ಮುಚ್ಚಿಟ್ಟು ಮತ್ತು ಎಲ್ಲ ಕೆಲಸನ ಮಾಡಿ ಮುಗಿಸ್ಕೊಂಡು ಸೊ ಮಲಗೋದಕ್ಕೆ ನನಗೆ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿಬಿಡುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸನ ಮುಗಿಸಿನೇ ಮಲ್ಕೊಳ್ಳೋದು. ಮಿಷಿನ್ ಬಟ್ಟೆ ಕೂಡ ಆಗಿತ್ತು. ಸೊ ಮತ್ತು ಇವತ್ತಿನ ಬ್ಲಾಗ್ಸ್ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಸೊ ಈ ಬ್ಲಾಗ್ನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಇಷ್ಟ ಆದರೆ ಬ್ಲಾಗ್ನ ಲೈಕ್ ಕೊಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್.